Hi friends, welcome back to our channel. ತುಂಬ ದಿನಗಳ ನಂತರ ನಾನು ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಮ್ಮ ಊರಿನ ಜಾತ್ರೆ. ಅಂದರೆ ಗ್ರಾಮ ದೇವತೆಗೆ ಒಂದು ಜಾತ್ರೆ ಮಾಡ್ತಾರೆ ಅಲ್ವಾ, ಬೇಟೆ ಎಲ್ಲ ಕಡ್ದ್ಬಿಟ್ಟು ಆ ಥರದ ಜಾತ್ರೆ. ಊರಿಗೆ ಒಳ್ಳೇದಾಗಲಿ ಅಂತ ನಮ್ಮೂರಲ್ಲೂ ಸಹ ಮಾಡ್ತಾ ಇದ್ದಾರೆ ಈ ಜಾತ್ರೆ. ಅಮ್ಮ ಅವ್ರ ಊರಲ್ಲಿ ಮಾಡ್ತಿರೋದು ಕೊಲ್ಲಾಪುರದಮ್ಮ ಅಂತ ಹೇಳ್ಬಿಟ್ಟು ಮಾರಮ್ಮ. ಆ ಮಾರಮ್ಮಂಗೆ ಬೇಟೆ ಕಡಿದ್ಬಿಟ್ಟು ಒಂದು ಕೋಣ ಕಡಿದು ಜಾತ್ರೆ ಮಾಡ್ತಾ ಇರೋದು. ಈ ಜಾತ್ರೆನ ನಮ್ಮೂರಲ್ಲಿ ಯಾವ್ಯಾವ ಥರ ಆಚರಿಸಿದ್ರು ಅನ್ನೋದನ್ನು ನಾನು ಒಂದೊಂದೇ ಆಗಿ ತೋರಿಸ್ತೀನಿ ನಿಮಗೂ ಕೂಡ. ನೋಡಿ, ಬೆಳಗ್ಗೆ ಎದ್ದಿದ ತಕ್ಷಣ ವಾತಾವರಣ ಈ ಥರ ಇತ್ತು. ತುಂಬ ಮಂಜು ಕೂಡಿತ್ತು ಅವತ್ತು, ತುಂಬ ಚಳಿ. ಹಳ್ಳೀಲಿದ್ದವ್ರಿಗಾದರೆ ಈ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ನಮಗಂತೂ ತುಂಬ ಚಳಿ ಅನ್ನಿಸ್ತು. ಕ್ಲೈಮೇಟು ಕೂಡ ತುಂಬ ಚೆನ್ನಾಗಿತ್ತು, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ದಿನನಿತ್ಯ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಬಿಟ್ಟು ಅದಾದ ನಂತರ ನೋಡಿ, ಸ್ವಲ್ಪ ಬಿಸಿಲು ಬಂದಿದ ತಕ್ಷಣ ಹನ್ವಿಗೆ ಸ್ನಾನ ಮಾಡಿಸ್ಬಿಟ್ಟೆ ನಾನು. ಸ್ನಾನ ಮಾಡಿಸಿದ್ದಾದಮೇಲೆ ಉಳಿದಿರೋ ಕೆಲಸಗಳೆಲ್ಲ ಶಾಮಿಯಾನ ಹಾಕೋರು ಶಾಮಿಯಾನ ಹಾಕ್ತಾಯಿದ್ರು. ಪ್ರತಿಯೊಂದು ಮನೆಗೂ ಶಾಮಿಯಾನ ಇದೆಲ್ಲ ಹಾಕಿಸ್ಬಿಟ್ಟು ಜಾತ್ರೆ ಒಂದೊಂದು ಮನೆಗೆ 2-3 ಬೇಟೆ ಥರ ಕಡಿತಾಯಿದ್ರು. ಸೊ ಅದೇ ಥರ ನಮ್ಮ ಅಮ್ಮ ಅವರು ಬಂದುಬಿಟ್ಟು 3 ಬೇಟೆ ಕಡಿತಾಯಿದ್ರು. ಶಾಮಿಯಾನ, ಕುರ್ಚಿ, ಟೇಬಲ್ಸು ಎಲ್ಲ ಕೂಡ ಹಾಕಿದರು. ಅವತ್ತೆಲ್ಲ ಕೂಡ ಪ್ರಿಪ್ರೇಷನ್ನೇ ನಡೀತು. ಮುಂದಿನ ದಿನ ಪೂರ್ತಿ ಪ್ರಿಪ್ರೇಷನ್ನೇ ಆಯಿತು. ನಮ್ಮೂರಲ್ಲಿ ಮಂಗಳವಾರ ಕಡಿಯೋದಿಲ್ಲ ಬೇಟೆನ, ಬುಧವಾರ ಕಡ್ದಿದ್ರು. ಹಂಗಾಗಿರೋದ್ರಿಂದ ಇದು ಮಂಗಳವಾರದ ದಿನ ನಾರ್ಮಲ್ ಪೂಜೆ, ಬೋಣಮ್ ಅಂತ ಕರೀತಾರಲ್ಲ, ಅದನ್ನು ಎತ್ಕೊಂಡು ಹೋಗೋದು. ಇದು ಊರಲ್ಲಿ ಸ್ವಲ್ಪ ನಮಗೆ ದೂರ ಆಗುತ್ತೆ ಊರು. ಅಂದರೆ ನಾವು ತೋಟಗಳಲ್ಲಿ ಇರೋದು, ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟಾಗುತ್ತೆ ಊರೊಳಗಡೆ ಹೋಗಬೇಕು ಅಂತ ಅಂದರೆ. ಸೊ ನಾನು ಸುಮ್ಮನೆ ಊರೊಳಗಡೆ ಹೋಗಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಪ್ಪಾಜಿನ ಕರ್ಕೊಂಡು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಊರೊಳಗಡೆ ಇದು ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟಾಗುತ್ತೆ ಅಷ್ಟೇ, ನಡ್ಕೊಂಡು ಕೂಡ ಹೋಗ್ಬೋದು. ಮೊದಲೆಲ್ಲ ಅಮ್ಮ ಅವರವು ಊರೊಳಗಡೆನೇ ಇದ್ದಿದ್ದು. ಅಲ್ಲಿ ಪ್ಲೇಸು ತುಂಬ ಜಾಸ್ತಿ ಇಲ್ಲ, ಸ್ವಲ್ಪ ಇಕ್ಕಟ್ಟಾಗಿರುತ್ತೆ ಅಂತ ಕಣ ಅಂತ ಕರೀತಾರೆ ಅಲ್ವಾ, ಅವಾಗೆಲ್ಲ ಬೆಳೆದಿರೋ ಬೆಳೆಗಳನ್ನೆಲ್ಲ ಹಾಕ್ತಾಯಿದ್ರು. ಅಂಥ ಪ್ಲೇಸಲ್ಲಿ ಊರಿಂದ ಔಟ್ಸೈಡ್ ಬಂದು ಮನೆಗಳನ್ನ ಕಟ್ಕೊಂಡಿದ್ದಾರೆ. ಇದು ನೋಡಿ ಮೇಯ್ನ್ ಊರು ಸೆಂಟರ್ ಇದು. ದೇವಿ ಗುಡಿ ಅಲ್ಲಿ ಟೆಂಪಲ್ ಕಾಣಿಸ್ತಿದೆ ಅಲ್ವಾ, ಅದು ಬಂದ್ಬಿಟ್ಟು ದೇವಿ ಗುಡಿ. ಇಲ್ಲಿ ಮಾರಮ್ಮ ಅಮ್ಮವನ್ನ ಕೂರಿಸೋದಿಕ್ಕಂತ ಹೇಳ್ಬಿಟ್ಟು ಈ ಥರ ಚಿಕ್ಕದಾಗಿ ಗುಡಿಸ್ಲು ಕಟ್ಟಿದ್ದಾರೆ. ಅದಾದ ನಂತರ ಮುಂದೆನೇ ಕೋಣ ಕಡಿಯೋದಕ್ಕೆ ಕೂಡ ರೆಡಿ ಮಾಡಿದರು ಎಲ್ಲ ಕೂಡ. ಅದನ್ನು ನೋಡ್ಕೊಂಬಿಟ್ಟು ನಾನು ರಿಟರ್ನ್ ಬರ್ತಾ ಇದ್ದೀನಿ. ಮನೇಲಿ ಇನ್ನೂ ಸ್ವಲ್ಪ ಕೆಲಸ ಇತ್ತು ಅಂತೇಳ್ಬಿಟ್ಟು, ಪ್ರಿಪ್ರೇಷನ್ನು ತುಂಬ ಜಾಸ್ತಿ ಇದೆ ಅಂತೇಳ್ಬಿಟ್ಟು ಎಲ್ಲ ಕೂಡ ಮೊದಲಿನ ದಿನವೇ ಎತ್ತಿಡ್ಕೊಬೇಕಿತ್ತಲ್ವ, ಹಂಗಾಗಿ ಮನೆಗೆ ರಿಟರ್ನ್ ಬಂದುಬಿಟ್ವಿ ನಾವು. ನೋಡಿ, ಇದು ನಮ್ಮ ಮನೆ. ಶಾಮಿಯಾನ ಎಲ್ಲ ಹಾಕಿದ್ದಾಗಿತ್ತು. ಮತ್ತು ರಿಮೈನಿಂಗ್ ವಾಟರ್ ಬಾಟಲ್ಸ್ ಆಗಿರ್ಬೋದು, ತುಂಬ ಬೆಳ್ಳುಳ್ಳಿ ಸುಲಿಯೋದು ಅಂದರೆ ಬೇಟೆ ಕಡಿತಾರೆ ಅಂದರೆ ಗೊತ್ತೇ ಇರುತ್ತೆ ಅಲ್ವಾ ಎಷ್ಟು ರೆಡಿ ಮಾಡ್ತಾರೆ ಅಂತ. ಸೊ ಆ ಥರ ಅದೆಲ್ಲ ಕೂಡ ಮುಂದಿನ ದಿನವೇ ಮಾಡ್ಕೊಂಡಿದ್ರು. ಬೆಳ್ಳುಳ್ಳಿ ಸುಲಿಯೋದು, ಶುಂಠಿ ಈ ಥರದ್ದೆಲ್ಲ ಮಸಾಲೆ ಐಟಮ್ಸ್ ಎಲ್ಲ ನೀಟಾಗಿ ಎತ್ತಿಟ್ಕೊಳ್ಳೋದು ಎಲ್ಲ. ಅದಾದ ನಂತರ ಇದು ನೆಕ್ಸ್ಟ್ ಡೇ ನೋಡಿ ನಾನು ರಂಗೋಲಿ ಹಾಕ್ತಾಯಿದ್ದೀನಿ. ಇವೇ ಬೇಟೆ ಕಡಿಯುವಂತಹ ಬೇಟೆ ಒಂದು ಅಲ್ಲಿ ಕಟ್ಟಾಕಿದ್ದಾರೆ ಮೇವು ಹಾಕ್ಬಿಟ್ಟು. ನಮ್ಮ ಮನೆ ಹತ್ರನೇ ಮೊದಲಿಂದನೂ ಇವು ಸಾಕಿರೋ ಬೇಟೆನೇ, ಕೊಂಡ್ಕೊಂಡಿರೋವಲ್ಲ. ಅಮ್ಮ ಅವರು ಸಾಕಿದ್ರು, ಮನೆಯಲ್ಲೇ ಸಾಕಿದ್ರು. ನೋಡಿ ನಾನು ರಂಗೋಲಿ ಹಾಕ್ತಾ ಇದ್ದೀನಿ. ಸೊ ಯಾವಾಗಲಾದರೂ ಅಷ್ಟೇ ನಮ್ಮ ಮನೇಲಿ ಏನೇ ಹಬ್ಬಗಳಾದರೂ ಏನೇ ಆದರೂ ನಾನೇ ರಂಗೋಲಿ ಹಾಕೋದು. ಇದನ್ನು ನನಗೆ ಚುಕ್ಕೆ ಇಟ್ಟು ಹಾಕೋದು ಅಷ್ಟು ಇಷ್ಟ ಆಗೋದಿಲ್ಲ. ಆ ಮಧ್ಯದಲ್ಲಿ ಮಿಡ್ಲಲ್ಲಿ ಚಕ್ರ ಟೈಪ್ ಹಾಕ್ತೀವಿ ಅಲ್ವಾ, ಅದೊಂದು ಹಾಕಿಬಿಟ್ಟು ನಾನು ಎಷ್ಟು ಅಗಲ ಬೇಕಿದ್ದರೂ ರಂಗೋಲಿ ಹಾಕ್ತೀನಿ ಈ ಥರದ್ದಾದರೆ. ನಾನು ಸಿಂಪಲಾಗಿ ಇಷ್ಟು ಇರಲಿ ನಮ್ಮ ಅಂಗಳಕ್ಕೆ ತಕ್ಕಂಗೆ ಅಂತೇಳ್ಬಿಟ್ಟು ಇಷ್ಟು ಹಾಕಿದ್ದೀನಿ ನಾನು ರಂಗೋಲಿನ.
ನನಗೆ ಬಂದುಬಿಟ್ಟು ಚುಕ್ಕಿ ಇಟ್ಟು ಹಾಕೋದಕ್ಕಿಂತ ಈ ಥರ ಹಾಕಿದ್ರೇ ತುಂಬ ಇಷ್ಟ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇವಳು ನೋಡಿ ಒಂದು ಸೈಡು ನನ್ನ ತಂಗಿ ಮಗ ಇವನು, ಅವನನ್ನು ಆಟ ಆಡಿಸೋದು ಈ ಥರ. ಅವನು ಅಳ್ತಾ ಇದ್ದರೆ ಮುದ್ದು ಮಾಡ್ತಾ ಇದ್ದಾಳೆ. ಒಂದು ಸೈಡು ಬೋಣಮ್ ಅಂತಾರೆ ಅಲ್ವಾ, ಅದು ಕುದಿಸ್ತಾ ಇರೋದು. ಇದು ಪಾತ್ರೆಯಲ್ಲಿ ಹೊಸ ಪಾತ್ರೆ ತಂದುಬಿಟ್ಟು ಇದನ್ನು ಅಲ್ಲಿ ಟೆಂಪಲ್ ಹತ್ರ ದೇವಿ ಅಮ್ಮ ಇದ್ದಾರೆ ಅಲ್ವಾ, ಕೊಲ್ಲಾಪುರದಮ್ಮ, ಆ ಅಮ್ಮಂಗೆ ಅರ್ಪಿಸ್ಬೇಕು ಇದನ್ನು. ಅದಕ್ಕೋಸ್ಕರ ಇದು ಕುದಿಸ್ತಾ ಇರೋದು. ಫೈನಲಿ ರೆಡಿ ಆಯಿತು. ಮತ್ತು ದೇವ್ರ ಪೂಜೆಗೆ ಅಂತ ರೆಡಿ ಮಾಡ್ತಾ ಇದ್ವಿ. ನೈಟ್ ಅದು ಬೋಣಮ್ಮನ ತಗೊಂಡು ಹೋಗಬೇಕು ಅಲ್ಲಿ ದೇವ್ರ ಹತ್ರ, ಬೇವಿನ ಸೀರೆ ಉಡಿಸ್ಬಿಟ್ಟು ತಗೊಂಡು ಹೋಗಬೇಕು. ನೋಡಿ ನೈಟು ತುಂಬ ಜನ ಆಲ್ರೆಡಿ ಬಂದುಬಿಟ್ಟಿದ್ರು, ನೆಂಟರೆಲ್ಲರೂ ಸಹ. ಒಂದು ಸೈಡು ತುಂಬ ಗಡಿಬಿಡಿ ಗಾಬರಿ, ನೆಕ್ಸ್ಟ್ ಡೇನೇ ಬೇಟೆ ಕಡಿಬೇಕು ಅಲ್ವಾ, ಹಾಗಾಗಿ ಮುಂದಿನ ದಿನ ಇದು ಈ ಥರ ಈ ಬೋಣಮ್ಮನ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿಟ್ಟರೆ, ಅಲ್ಲಿಟ್ಟಿದ್ದಾದ ನಂತರ ಇದೆಲ್ಲದನ್ನು ಕೂಡ ದೇವಿಗೆ ಅರ್ಪಿಸ್ಬಿಟ್ಟು ಅದಾದ ನಂತರ ಕೋಣ ಕಡಿತಾರಂತೆ. ಸೊ ಕೋಣ ಕಡಿಯೋದನ್ನು ನಾನು ಯಾವುದೇ ರೀತಿ ಕವರ್ ಮಾಡಿಲ್ಲ ವಿಡಿಯೋ, ನಾನು ಕೂಡ ಹೋಗಿಲ್ಲ ನೋಡೋದಕ್ಕಂತ. ನೋಡಿ ಅಮ್ಮನ ಈ ಥರ ಎರಡು ಕಣ್ಣು ಬಿಡಿಸ್ಬಿಟ್ಟು ಮೂಗು ಮತ್ತು ಬೊಟ್ಟು ಇಟ್ಟು ಈ ಥರ ಕಂಕಣ ಕಟ್ತಾ ಇದ್ದೀನಿ. ನಾನೇ ರೆಡಿ ಮಾಡಿದ್ದು ಬೋಣಮ್ಮನ. ಅದಾದ ನಂತರ ಕೊನೆಯದಾಗಿ ಬೇವಿನ ಸೀರೆ ಉಡಿಸ್ತಾರೆ ಮತ್ತು ಹೂವು ಎಲ್ಲ ಹಾಕಿ ಅಮ್ಮಂಗೆ ಮತ್ತು ಒಡಿಯಕ್ಕಿ ಸಹ ತಗೊಂಡೋಗ್ತಾರೆ, ಮನೆಯಿಂದನೇ ತಗೊಂಡೋಗ್ತಾರೆ ಅಮ್ಮಂಗೆ ಅರ್ಪಿಸೋದಿಕ್ಕಂತ. ಊರಿನ ಮಾರಮ್ಮ ಜಾತ್ರೆ ಬಂದುಬಿಟ್ಟು ನಾನು ಇದೇ ಫಸ್ಟ್ ಟೈಮು ನೋಡ್ತಾ ಇರೋದು. ನಾನು ಹುಟ್ಟಿ 5 ತಿಂಗಳಲ್ಲಿ ಮಾಡಿದ್ರಂತೆ ನಾನು ಹುಟ್ಟಿದಾಗ, ಮತ್ತೆ ಈಗ ಮಾಡ್ತಾ ಇದ್ದಾರೆ. ತುಂಬ ವರ್ಷಗಳ ನಂತರ, 27-28 ವರ್ಷಗಳ ನಂತರ ಮತ್ತೆ ಮಾಡ್ತಾ ಇದ್ದಾರೆ. ನೋಡಿ ನಾನೀಗ ಅಮ್ಮಂಗೆ ಬೇವಿನ ಸೀರೆ ಉಡಿಸಿದ್ದೀನಿ. ಇದನ್ನು ಗಂಡು ಮಕ್ಳು ಎತ್ಕೊಂಡು ಹೋಗ್ಬೇಕಂತೆ. ನನ್ನ ತಮ್ಮಂಗೆ ಇದನ್ನು ಬೋಣಮ್ಮನ ಒರೆಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಡ್ತಾ ಇದ್ದೀನಿ. ಅದಾದ ನಂತರ ಅಮ್ಮ ಬಂದು ಪೂಜೆ ಮಾಡ್ತೀನಿ, ದೀಪ ಹಚ್ತೀನಿ ಅಂತ ಅಂದರು. ಅದಕ್ಕೋಸ್ಕರ ಉಳ್ದಿದ್ದನ್ನೆಲ್ಲ ಕೂಡ ನಾನು ರೆಡಿ ಮಾಡ್ತಾ ಇದ್ದೀನಿ. ಈ ಉಳ್ದವರಿಗೆಲ್ಲ ಒಬ್ಬೊಬ್ರಿಗೆ ಒಂದೊಂದು ಕೆಲಸ. ಅಮ್ಮ ಬಂದುಬಿಟ್ಟು ನೆಕ್ಸ್ಟ್ ಡೇಗೆ ಪ್ಲೇಟ್ಸ್ ಆಗಿರ್ಬೋದು, ಮಸಾಲೆ, ಬೆಳ್ಳುಳ್ಳಿ ಎಲ್ಲ ಕೂಡ ಮೊದಲಿನ ದಿನವೇ ರೆಡಿ ಮಾಡ್ತಾಯಿದ್ರು. ಅದಾದ ನಂತರ ಅಡುಗೆ ಭಟ್ರಿಗೆ ಏನೇನು ಬೇಕು ರೇಷನ್ ಎಲ್ಲ ಬರ್ದು ಕೊಟ್ಟಿದ್ರು ಅಲ್ವ, ಅದೆಲ್ಲವೂ ಸಹ ಒಂದು ಸೈಡಿಗೆ ಜೋಡಿಸಿ ಇಡ್ತಾಯಿದ್ರು ಅಮ್ಮ.
ನಾನು ಉಳಿದಿರೋ ಕೆಲಸ ಮಾಡ್ತಾಯಿದ್ದೆ. ಒಬ್ಬೊಬ್ರಿಗೆ ಒಂದೊಂದು ಕೆಲಸ ಇತ್ತು. ನೋಡಿ, ಫೈನಲಿ ಈ ಥರ ಅಮ್ಮಂಗೆ ಬೇವಿನ ಸೀರೆ ಉಡ್ಸಿದ್ಮೇಲೆ ಈ ಥರ ನೀಟಾಗಿ ಬೊಟ್ಟಿಟ್ಟಿದ್ದೀನಿ. ಈ ಥರ ಕಾಣಿಸ್ತಾ ಇತ್ತು. ಬೋಣಮ್ಮ ಇದು ಪಾತ್ರೆ ಅಂತಾರಲ್ವ ಅದು. ಇದನ್ನು ಪ್ರತಿಯೊಬ್ಬರೂ ಕೂಡ ತಗೊಂಡೋಗ್ಬೇಕಂತೆ, ಮನೆ ಮನೆಯಿಂದನೂ ಸಹ, ಎಲ್ಲರ ಮನೆಯಿಂದನೂ ಸಹ ತಗೊಂಡೋಗಿದ್ದಾರೆ. ಕೆಲವರು ಗೊತ್ತಿಲ್ಲದೆ ಇರೋರು ತಗೊಂಡೋಗಿಲ್ಲ. ಇದನ್ನು ತಗೊಂಡೋಗಿ ಅಲ್ಲಿ ಅಮ್ಮಂಗೆ ಅರ್ಪಿಸ್ತಾರೆ. ಊರಲ್ಲಿ ಪ್ರತಿಯೊಬ್ಬರು ಅಂತ ಅಂದರೆ ಈಗ ಮೊದಲನೇದಾಗಿ ಗೊಂಚ್ಕರು, ಈ ಥರ ಒಬ್ಬೊಬ್ಬರು ಕುಲದವ್ರು ಇರ್ತಾರೆ ಅಲ್ವಾ, ಅವರು ಅರ್ಪಿಸ್ತಾರಂತೆ. ನನಗೂ ಕೂಡ ಗೊತ್ತಿಲ್ಲ ಇದು. ಅದಾದ ನಂತರ ನೋಡಿ ಹೂವನ್ನ ಸುತ್ತಾ ಇದ್ದೀನಿ ನಾನು. ನಿಮ್ಮ ನಿಮ್ಮ ಊರಲ್ಲಿ ಯಾವ್ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ. ಕೋಣ ಕಡಿದ್ಬಿಟ್ಟು ಮಾಡ್ತಾರಂತೆ ಈ ಸಾರಿ. ಅದಾದ ನಂತರ 9 ವರ್ಷಕ್ಕೊಂದ್ಸರಿ ಮತ್ತೆ ಮಾಡ್ತಾರಂತೆ. ಒಂದು ತಿಂಗಳಿಗೆ ಮರುಪರಸೆ ಸಹ ಮಾಡ್ತಾರಂತೆ. ನೋಡಿ, ಆ ಬೋಣಮ್ಮ ಆಗಿದ ತಕ್ಷಣ ನನ್ನ ತಮ್ಮಂಗೆ ಒರೆಸ್ತಾ ಇದ್ದೀನಿ ನಾನು. ಇದನ್ನು ತಗೊಂಡೋಗಿ ಅಲ್ಲಿ ಅಮ್ಮಂಗೆ ಅರ್ಪಿಸ್ಬೇಕು. ನೋಡಿ, ಈ ಥರ ನನ್ನ ತಮ್ಮ ಎತ್ಕೊಂಡು ಹೋಗ್ತಾ ಇದ್ದಾನೆ ಬೋಣಮ್ಮನ. ಅವನ ಹಿಂದೆ ನಾವೆಲ್ಲರೂ ಸಹ ಹೋಗ್ತಾ ಇದ್ದೀವಿ. ಕಾಯಿ ತೊಗೊಂಡೋಗ್ಬಿಟ್ಟು ಅಲ್ಲಿ ಅಮ್ಮಂಗೆ ಹಾಗೆ ಕಾಯಿ ಒಡೆದ್ಬಿಟ್ಟು ಕೈ ಮುಗಿದ್ಬಿಟ್ಟು ಬರೋಣ ಅಂತ ಅಮ್ಮ ಹೂವು ಮತ್ತು ಹಾಗೆ ತಗೊಂಡೋಗ್ತಾ ಇದ್ದಾರೆ. ಬೋಣಮ್ಮನ ಎತ್ಕೊಂಡು ಹೋಗ್ಬೇಕಾದ್ರೆ ಮುಂದೆ ಒದ್ದೆ ಮಾಡ್ಕೊಂಡು ಹೋಗ್ಬೇಕಂತೆ. ಅಂದರೆ ನೀರು
ಒಬ್ಬೊಬ್ಬರು ಒಬ್ಬೊಬ್ಬರು ಊರಿನ ಮಾಯಿಗಾರರು ಅಂತಾರಲ್ವ, ಎಲ್ಲರೂ ಕೂಡ ಇದನ್ನು ಅರ್ಪಿಸಿದ್ದಾರೆ.
ಈ ಬೋಣದಲ್ಲಿರ್ತಕ್ಕಂಥ ಎಲ್ಲ ಪ್ರಸಾದನೂ ಕೂಡ ಊರಿಗೆ ಎಲ್ಲ ಚೆಲ್ತಾರಂತೆ ಮುಸ್ರೆ ಥರ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.